Gyanesh Kumar ಅವ್ರ ಬಗ್ಗೆ ಅವರು ಉಲ್ಲೇಖ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ನೇರ ನೇರ ಆರೋಪವನ್ನು ಮಾಡಿದ್ದಾರೆ. If it is so ಬೇಲಿನೇ ಧೋಲಮ ಇದಂಗೆ.
ಮೇಡಮ್, ಇಲ್ಲೇನಾಗಿದೆ ಅಂದರೆ, ನಾನು ಇವತ್ತು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ನಮ್ಮ ಪಕ್ಷದ ನಾಯಕರು ಅರವಿಂದ್ ಕೇಜ್ರಿವಾಲ್ ಅವರು ಈ ವಿಷಯವಾಗಿ ಸುಮಾರು 3-4 ವರ್ಷದಿಂದನೇ ಹೇಳಿದ್ದಾರೆ, ವೋಟ್ ಚೋರಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು.
ಹ್ಮ್ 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 ಹ್ಮ್
ಯಾವ ಥರ ಚೋರಿ ಆಗ್ತಾ ಇದೆ? ಸೊ ಇವತ್ತು ನಾನು ಮಲ್ಲೇಶ್ವರಂ ಕ್ಷೇತ್ರದಲ್ಲಿದ್ದೀನಿ, ನನಗೆ ವೋಟಿಂಗ್ ಇದೆ ಅಂತ.
ಹ್ಮ್
ಸೊ ನಾನು ವೋಟ್ ಮಾಡೋಕ್ಕೆ ಬಂದಾಗಲೇ ಅಲ್ಲಿ ನನಗೆ ಗೊತ್ತಾಗುತ್ತೆ ಡಿಲೀಟ್ ಆಗಿದೆ ಅಂತ ಗೊತ್ತಾಗುತ್ತೆ. ಅದೊಂದು ಮಾಡ್ತಾರೆ. ಆಮೇಲೆ ಯಾಕಂದರೆ ಇದು ನನ್ನ ಸ್ವಂತ ಅನುಭವ ಆಗಿದೆ. ಇದು ನಾನು ಹಿಂದೆ ನಾನು ಕೆಲಸ ಮಾಡಿದ್ದೀನಿ, ಮಾಡಿದಾಗ ಸುಮಾರು ಜನ ನಮ್ಮದು ವೋಟು ಲಿಸ್ಟಲ್ಲಿ ನಾವು ಇಲ್ಲೇ ಇದ್ದೀವಿ, ಅದು ಏನಕ್ಕೆ ತೆಗ್ದಿದ್ದಾರೆ ತೆಗ್ದಿದ್ದಾರೆ ನಮಗೂ ಅವಾಗ ಗೊತ್ತಾಗ್ತಿರ್ಲಿಲ್ಲ. ಸೊ ಇಲ್ಲಿ ಏನಂದರೆ ಒಳಗಡೆ ಡಿಲೀಟ್ ಮಾಡೋ ಒಂದು ಕೆಲಸ ಮಾಡ್ತಾರೆ. ಆಮೇಲೆ ಇವತ್ತು ನಾನು ಮಲ್ಲೇಶ್ವರ ವೋಟ್ ಅವ್ರ ಲಿಸ್ಟಲ್ಲೇ ಇರಲ್ಲ, ಲಿಸ್ಟಲ್ಲೇ ಇರೋದಿಲ್ಲ.
ಅಂದರೆ ವೋಟರ್ ಐಡಿನೇ ಇಲ್ಲ.
ಅದು ಸಪ್ರೇಟಾಗಿ ಇದು ಲಿಂಕ್ ಯಾರ್ಯಾರು ಇರುತ್ತೆ ಅಂದರೆ ಆ ಕ್ಷೇತ್ರದ MLA ಮತ್ತು
ಅಂದರೆ ಈ ಏರಿಯಾ ಬಹುತೇಕ BJP voters, ಈ ಏರಿಯಾದಲ್ಲಿ ಕಾಂಗ್ರೆಸ್ ವೋಟರ್ಸು ಅಂತ ಅಂದಾಜಿರುತ್ತೆ.
ಅಂದಾಜಿರುತ್ತೆ ಮೇಡಮ್.
ಅವೆಲ್ಲ ಕಟ್ಟ
100% ಇದೆ, ಯಾಕಂದ್ರೆ ನಾನು ಕಣ್ಣಾರೆ ನೋಡಿದ್ದೀನಿ ಇದನ್ನು. ಸೊ ಹಂಗಾಗಿ ನೋಡಿ, ಇವತ್ತು ನಾನು ಮಲ್ಲೇಶ್ವರಂನಲ್ಲಿ ಇರ್ತೀನಿ, ಯಾರೋ ಒಬ್ಬ ರಾಜಾಜಿನಗರ್ನಲ್ಲಿ ಸ್ವಂತ ಮನೆ ವಾಸ ಮಾಡೋ ಅಂಥವನು ಇಲ್ಲಿ ಬಂದು ವೋಟ್ ಮಾಡ್ತಾನೆ. ಇದು ನಮಗೆ ಪ್ರೂಫ್ ಸಮೇತ ನಾವು ಕೊಟ್ಟಿದ್ದೀವಿ. ನಾವು ಇದು ಇವತ್ತು ನಿನ್ನೆ ಮನೆ ಹಿಂದೆ ನಡೀತಾ ಇತ್ತು. ಕಾಂಗ್ರೆಸ್ ಇದ್ದಾಗ ಬ್ಯಾಲೆಟ್ ಪೇಪರ್ ಹತ್ಬೇಕಾದಾಗ ಬೋಗಸ್ ವೋಟ್ಗಳು ಹಾಕೋರು, ತುಂಬ ತುಂಬ ಜನ ನಡೀತಾ ಇತ್ತು ಅದೆಲ್ಲ, ಅದನ್ನು ನೋಡಿದ್ವಿ. ಸೊ ಈಗ ಇವ್ರು ವೋಟ್ ಚೋರಿ ನಮಗೆ, ನಾನು ಇದ್ರ ಬಗ್ಗೆ ನಾನು ಆರೋಪ ಮಾಡ್ತಾ ಇಲ್ಲ. ನಿಮ್ಮ ಲಿಸ್ಟಿಂದನೇ ಡಿಲೀಟ್ ಮಾಡ್ತಾ ಇದ್ದಾರೆ, ಲಿಸ್ಟಿಂದನೇ.
ಹ್ಮ್ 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 ಹ್ಮ್
ನೀವು ಇವತ್ತು ನಾನು ರಾಮಚಂದ್ರ ಅನ್ನೋದಿತ್ತು ಅಂದರೆ ನಾವು ವೋಟ್ ಹಾಕೋದಾಗ ಹೋದಾಗ ಅಲ್ಲಿ ಇಲ್ಲವೇ ಇರೋದಿಲ್ಲ,
ಅದು ವೆರಿಫಿಕೇಶನ್
ಇರಲ್ಲ ಇರಲ್ಲ.
ಇರೋದೇ ಇಲ್ಲ.
ಕೊಟ್ಟಿದಾರಲ್ವಾ ಈಗ ಆಲ್ರೆಡಿ?
ಕೊಟ್ಟಿದೆ ಇಲ್ಲ ಇಲ್ಲ ಸರ್, ಸರ್ ಈಗ ಸ್ಟಿಲ್ ಇದೆ, ಸ್ಟಿಲ್ ಇದೆ ಸರ್.
ಅದು ಹಳೆ 4 ವರ್ಷ ಮೊದಲೇ ಅಲಿಗೇಷನ್. ಇವಾಗ ವೆರಿಫಿಕೇಶನ್ ಆಪ್ಷನ್ ಕೊಟ್ಟಿದಾರಲ್ರಿ.
ಇಲ್ಲ, ಕೊಟ್ಟಿದ್ದಾರೆ, ಕೊಟ್ಟಿದ್ರು ನೋ ಸರ್. ಇವತ್ತಿನ ದಿನ ಅಧಿಕಾರಿಗಳು
ವೆರಿಫಿಕೇಶನ್ ಆಪ್ಷನ್ ಕೊಟ್ಟು ಕಮಿಷನರ್ ಅವರು ನೀಟ್ ಅಂಡ್ ಕ್ಲೀನ್ ಆಪ್ಷನ್ ಕೊಟ್ಟಿದ್ದಾರೆ.
ಮಾತಾಡ್ರಿ.
ಆ ಬದಲಾವಣೆ ಆಗೋಗಿದೆ ಅದು.
ಇವತ್ತು ಆ ಕ್ಷೇತ್ರದ MLA ಪರ ಇರ್ತಾರೆ, ಆ ಕ್ಷೇತ್ರದ MLA ಪರ ಇರ್ತಾರೆ.
ಇವ್ರು ಹಳೆ ಕತೆ ಹೇಳ್ತಾ ಇದ್ದಾರೆ.
ನಾನು ಮೊನ್ನೆ ಮೊನ್ನೆ ರೀಸೆಂಟ್ ಆಗಿ ಹೇಳಿದೆ ಸರ್, ಕೇಳಿ ಸರ್, ಆಮೇಲೆ
ಅಧಿಕಾರಿಗಳು ಸರ್ಕಾರಿ ಅಧಿಕಾರಿಗಳು ಸರ್ ಅವರು.
ರೈಟ್ ರೈಟ್, ಇರಿ ಇರಿ ಪುಟ್ಟಣ್ಣ ಅವರು.
ಮಾತಾಡಿ. ಆಮೇಲೆ ನಾನು ಮೊನ್ನೆನೂ ರೀಸೆಂಟಾಗಿ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ, ಸರ್ ಬೇರೆ ಕಡೆ ಇರ್ಬೋದು ಸರ್, ಅವರು ಬಂದು ಇಲ್ಲಿ ವೋಟ್ ಮಾಡ್ಬೋದು, ಒಂದೇ ಕಡೆ ವೋಟ್ ಇದೆ ಅಂತ ಹೇಳ್ತಾರೆ.
ಓಕೆ ಓಕೆ, ಹೇಳಿ ಹೇಳಿ, ಇರಿ sir.
ಅದು ಹೆಂಗೆ ಸರ್ ಬರ್ತಾರೆ ಅವ್ರು ವೋಟು? ಹಿಂದೆ ಇಲ್ಲ.
Got it got it got it, nice.